ರಾಜ್ಯ ಕಾಂಗ್ರೆಸ್ ಸರ್ಕಾರ ಹಾಗೂ ಬಿಜೆಪಿ ಜೆಡಿಎಸ್ ನಡುವೆ ಜಾಹೀರಾತು ವಾರ್ ನಡೀತಾ ಇದೆ. ಚೊಂಬು ಕೊಟ್ಟಿದೆ ಬಿಜೆಪಿ ಕೇಂದ್ರ ಸರ್ಕಾರ ಅಂತ ಕೊಟ್ಟಂತ ಜಾಹೀರಾತು ಬಹಳ ಸುದ್ದಿ ಆಗಿತ್ತು. ಬ್ಯಾಕ್ ಟು ಬ್ಯಾಕ್ 3 ದಿನ ಕಾಂಗ್ರೆಸ್ನವರು ಬಿಜೆಪಿಗೆ ಜಾಹೀರಾತು ಟಾಂಗನ್ನು ಕೊಟ್ಟರು. ಅದಕ್ಕೆ ಪ್ರತಿಯಾಗಿ ಬಿಜೆಪಿಗರು ಈಗ ಜಾಹೀರಾತು ಟಾಂಗ್ ಶುರು ಮಾಡಿದ್ದಾರೆ. ಅಷ್ಟಕ್ಕೂ ಏನು ಎತ್ತ ಅಂತ ನೋಡಿದ್ರೆ, ಮೊದಲನೇದಾಗಿ ಶುಕ್ರವಾರದಂದು, ಕಳೆದ ಶುಕ್ರವಾರ ಒಂದು ಆ್ಯಡ್ ಕೊಡ್ತಾರೆ ಕಾಂಗ್ರೆಸ್ನವರು. ಕರ್ನಾಟಕಕ್ಕೆ ಮೋದಿ ಸರ್ಕಾರ ಕೊಟ್ಟ ಕೊಡುಗೆ ಚೊಂಬು, ಎಲ್ಲರ ಖಾತೆಗೆ 15 ಲಕ್ಷ ಹಣ ಹಾಕುವ ಚೊಂಬು, ತೆರಿಗೆ ಹಂಚಿಕೆಯಲ್ಲಿ ಚೊಂಬು, ರೈತರ ಆದಾಯ ಡಬ್ಬಲ್ ಮಾಡುವ ಚೊಂಬು, ಬರ ನೆರೆ ಪರಿಹಾರದ ಚೊಂಬು. 27 ಜನ ಬಿಜೆಪಿ ಜೆಡಿಎಸ್ ಸಂಸದರು ರಾಜ್ಯಕ್ಕೆ ನೀಡಿದ ಕೊಡುಗೆ ಕೇವಲ ಚೊಂಬು. ಈ ಚುನಾವಣೆಯಲ್ಲಿ ಬಿಜೆಪಿಗೆ ನಾವು ನೀಡೋಣ ಇದೇ ಚೊಂಬು ಅಂತ ಹೇಳಿದ್ರು ಶುಕ್ರವಾರ. ಶನಿವಾರ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಅಚ್ಚೇ ದಿನಗಳೆಲ್ಲ ದೌರ್ಭಾಗ್ಯದ ದಿನಗಳು ಅಂತ ಒಂದಾಯಿತು. ಪೆಟ್ರೋಲ್ ಲೀಟ್ರಿಗೆ 100 ರೂಪಾಯಿ, ಡೀಸೆಲ್ 85 ರೂಪಾಯಿ, ಗ್ಯಾಸ್ ಸಿಲಿಂಡರ್ 1100 ರೂಪಾಯಿ, ಅಡುಗೆ ಎಣ್ಣೆ 180 ರೂಪಾಯಿ, ತೊಗರಿ ಬೆಳೆ 200 ರೂಪಾಯಿ, ಟೀ ಪುಡಿ 300 ರೂಪಾಯಿ ಕೆಜಿ. ಬಿಜೆಪಿ ಸೋಲಿಸಿ ಬೆಲೆ ಏರಿಕೆ ನಿಲ್ಲಿಸಿ ಅಂತ ಕೊಟ್ಟರು ಶನಿವಾರ. ಭಾನುವಾರ ಮತ್ತೊಂದು ಆ್ಯಡ್ ಕೊಟ್ಟರು ಕಾಂಗ್ರೆಸ್ ಅವರು. ಮೋದಿ ಸರ್ಕಾರಕ್ಕೆ ಕರ್ನಾಟಕ ಕಟ್ಟುವ ಪ್ರತಿ 100 ರೂಪಾಯಿ ತೆರಿಗೆಯಲ್ಲಿ ಕರ್ನಾಟಕಕ್ಕೆ ಮರಳಿ ಸಿಗುವುದು ಕೇವಲ 13 ರೂಪಾಯಿ ಮಾತ್ರ. ಈ ಅನ್ಯಾಯ ಎಲ್ಲಿಯವರೆಗೆ ಸಹಿಸಬೇಕು? ಮೋದಿ ಸರ್ಕಾರದ ಈ ಮಹಾಮೋಸಕ್ಕೆ ಅಂತ್ಯ ಆಡೋಣ. ನನ್ನ ತೆರಿಗೆ ನನ್ನ ಹಕ್ಕು, ಬಿಜೆಪಿಯನ್ನು ಸೋಲಿಸೋಣ. ಕನ್ನಡಿಗರ ಹಿತ ಕಾಪಾಡಲು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಅಂತ ಭಾನುವಾರ ಒಂದು ಜಾಹೀರಾತು ಕೊಟ್ಟರು. 3 ದಿನ ಆದ್ಮೇಲೆ ಬಿಜೆಪಿಯವರು ಎಚ್ಚೆತ್ಕೊಂಡ್ರು. ಸೋಮವಾರ ಶುರು ಮಾಡ್ಕೊಂಡ್ರು ಇವರು ಡೇಂಜರ್ ಕಾಂಗ್ರೆಸ್ ಅಂತ. ದಲಿತರ ಕಲ್ಯಾಣಕ್ಕಾಗಿಯೇ ಮೀಸಲಾಗಿದ್ದ ಹಣ ಅನ್ಯರ ಪಾಲಾಗಬೇಕಾ? ಆಟೋದಲ್ಲಿ ಹೋದ ಪ್ರಯಾಣಿಕರು ಕುಕ್ಕರ್ ಬಾಂಬ್ ಸ್ಫೋಟಕ್ಕೆ ಬಲಿಯಾಗಬೇಕಾ? ಕೆಜೆಹಳ್ಳಿ ಡಿಜೆಹಳ್ಳಿ ಗಲಭೆಕೋರರನ್ನ ಓಲೈಸುವವರು ಬೇಕಾ? ಕನ್ನಡಿಗರ ಪಾಲಿನ ಕಾವೇರಿ ನೀರು ಬೇರೆ ರಾಜ್ಯಕ್ಕೆ ಸೇರ್ಬೇಕಾ? ವಿಧಾನಸೌಧಕ್ಕೆ ಹೋದಾಗ ಪಾಕಿಸ್ತಾನ ಜಿಂದಾಬಾದ್ ಎಂಬ ಘೋಷಣೆ ಕೇಳಬೇಕಾ? ಹೋಟೆಲ್ಗೆ ಟೀ ಕುಡಿಯಲು ಹೋದ ಅಮಾಯಕರು ಬಾಂಬ್ ಸ್ಫೋಟಕ್ಕೆ ತುತ್ತಾಗಬೇಕಾ? ಕಾಲೇಜಿಗೆ ಹೋದ ಹೆಣ್ಣು ಮಕ್ಕಳು ಲವ್ ಜಿಹಾದ್ಗೆ ಬಲಿಯಾಗಬೇಕಾ? ಮುಗ್ಧ ಜನರು ನಕ್ಸಲರಿಗೆ ಬಲಿಯಾಗುವುದನ್ನು ನೋಡಬೇಕಾ? ಮೇಯಲು ಹೋದ ಗೋಮಾತೆ ಕಸಾಯಿಖಾನೆ ಸೇರ್ಬೇಕಾ? ಡೇಂಜರ್ ಎಚ್ಚರಿಕೆ, ಕಾಂಗ್ರೆಸ್ ಡೇಂಜರ್, ಭದ್ರತೆ ಮತ್ತು ಸುರಕ್ಷತೆಗಾಗಿ ಬಿಜೆಪಿಗೆ ಮತ ನೀಡಿ ಅಂತ ಇವರು ಸೋಮವಾರ ಜಾಹೀರಾತು ಕೊಟ್ಟರು. ಮಂಗಳವಾರ ಪಿಕ್ ಪಾಕೆಟ್ ಕಾಂಗ್ರೆಸ್ ಅಂತ ಕೊಟ್ಟರು. ಕೊಟ್ಟಿದ್ದಕ್ಕಿಂತ ದೋಚಿದ್ದೇ ಜಾಸ್ತಿ, ಕಾಂಗ್ರೆಸ್ ಡೇಂಜರ್ ಮುಂದುವರೆದ ಭಾಗ. ಏನೇನು ಹೆಚ್ಚಳ ಮಾಡೋ ರಾಜ್ಯ ಕಾಂಗ್ರೆಸ್ನವರು? ವಿದ್ಯುತ್ ದರ ಹೆಚ್ಚಿಸವ್ರೆ, ಆಸ್ತಿ ತೆರಿಗೆ ದುಪ್ಪಟ್ಟು ಮಾಡವ್ರೆ, ವಿವಿಧ ಕಂದಾಯ ಪ್ರಮಾಣ ಪತ್ರ 100 ರೂಪಾಯಿ ಪಟ್ಟು 100 ಪಟ್ಟು ಹೆಚ್ಚಳ ಮಾಡವ್ರೆ, ಕೃಷಿ ಸಮ್ಮಾನ್ ನಿಧಿ ವಾರ್ಷಿಕ 4,000 ಕಟ್ ಮಾಡವ್ರೆ, ಹಾಲಿನ ದರ ಏರ್ಸವ್ರೆ, ರೈತರ ವಿದ್ಯಾನಿಧಿ ಸ್ಥಗಿತ ಮಾಡವ್ರೆ, ಮದ್ಯ ಅಬಕಾರಿ ದುಬಾರಿ ಮಾಡವ್ರೆ, ಭಾಗ್ಯಲಕ್ಷ್ಮಿ ಯೋಜನೆ ರದ್ದು ಮಾಡವ್ರೆ, ಸ್ಟ್ಯಾಂಪ್ ಡ್ಯೂಟಿ ಗಗನಕ್ಕೇರಿದೆ, ಮಹಿಳಾ ಸ್ವಸಹಾಯ ಸಂಘ ನಡೀತಿದ್ದ 5 ಲಕ್ಷ ರದ್ದು, ರೈತರ ಪಂಪ್ ಸೆಟ್ಗಳಿಗೆ ಸಂಪರ್ಕ ಶುಲ್ಕ 1.5 ಲಕ್ಷಕ್ಕೆ ಏರಿಕೆ, ರಾಜ್ಯದ ಖಜಾನೆ ಖಾಲಿ, ಅಭಿವೃದ್ಧಿಗೆ ತಿಲಾಂಜಲಿ, ಪ್ರತಿ ತಿಂಗಳು ನಿಮ್ಮನ್ನು ದೋಚುತ್ತಿರುವ ಕಾಂಗ್ರೆಸ್ ತಿರಸ್ಕರಿಸಿ ಅಂತ ಆ್ಯಡ್ ಕೊಟ್ಟವ್ರೆ. ಕಾಂಗ್ರೆಸ್ ಅವ್ರು 3 ಕೊಟ್ಟಿದ್ರು, ಇವ್ರು 2 ಕೊಟ್ಟವ್ರೆ. ಇನ್ನೊಂದು ನಾಳೆನೂ ಬರ್ಬೋದು, ಬುಧವಾರ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೇಂದ್ರ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ವಿರುದ್ಧ ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ಜಾಹೀರಾತು ವಾರ್ ನಡೀತಾ ಇದೆ. ಕಾಂಗ್ರೆಸ್ ಅವ್ರು ಹೇಳಿದ್ದು ಸರಿ ಅನ್ಸುತ್ತೆ, ಬಿಜೆಪಿಗರು ಹೇಳ್ತಿರೋದು ಸರಿ ಅನ್ಸುತ್ತೆ. ಇವೆಲ್ಲವನ್ನೂ ನೋಡಿದಾಗ ಅವರು ಇವ್ರ ತಪ್ಪನ್ನು ಇವರು ಅವ್ರ ತಪ್ಪನ್ನು ಎತ್ತಿಡ್ದವ್ರೆ. ಇಬ್ಬರು ಕೂತ್ಕೊಂಡು ಅವ್ರವ್ರ ತಪ್ಪನ್ನು ಸರಿ ಮಾಡಿದ್ರೆ ಜನಕ್ಕೆ ಒಳ್ಳೇದಾಗತ್ತೆ. ಕಾಂಗ್ರೆಸ್ನವ್ರು ಬಿಜೆಪಿ ಜಾಹೀರಾತು ನೋಡಿ, ಬಿಜೆಪಿಯವರು ಕಾಂಗ್ರೆಸ್ ಜಾಹೀರಾತು ನೋಡಿ, ಅವರವರ ತಪ್ಪನ್ನು ತಿತ್ಕೊಂಡ್ರೆ ಕರ್ನಾಟಕಕ್ಕೆ ಅನುಕೂಲ ಆಗತ್ತೆ. ಇಲ್ಲ ಅಂದರೆ ನಾವಿಬ್ಬರ ಈ ಜಾಹೀರಾತು ಸಮರವನ್ನು ನೋಡ್ತಿರ್ಬೇಕಾಗತ್ತೆ. ಇದಕ್ಕೂ ಕಾಸು ಖರ್ಚಾಗ್ತಿದೆ, ಇದಕ್ಕೂ ಕಾಸು ಖರ್ಚಾಗ್ತಿದೆ. ಇಬ್ಬರು ಜಾಹೀರಾತು ಕೊಟ್ಟು ಕಾಸು ಖರ್ಚು ಮಾಡ್ತಾವ್ರೆ. ಸೊ ಪರಿಹಾರ ಇಬ್ಬರ ಹತ್ರ ಇದೆ. ಕಾಂಗ್ರೆಸ್ ಅವ್ರು ಏನು ತಪ್ಪು ಮಾಡ್ತಾವ್ರೆ ಅಂತ ಬಿಜೆಪಿಗರಿಗೆ ಗೊತ್ತು, ಬಿಜೆಪಿಯವ್ರು ಏನು ತಪ್ಪು ಮಾಡ್ತಾವ್ರೆ ಅಂತ ಕಾಂಗ್ರೆಸ್ ಅವ್ರಿಗೆ ಗೊತ್ತು. ಸೊ ಇಬ್ಬರು ತಪ್ಪು ಮಾಡಿರಲ್ಲ ಅಲ್ವೇ, ಕೂತ್ಕೊಂಡು ಸರಿ ಮಾಡಿದ್ರೆ ಅನುಕೂಲ ಆಗತ್ತೆ. ಬಟ್ ಅವರಿಬ್ಬರು ಕೂತ್ಕೊಂಡು ಸರಿ ಮಾಡಲ್ಲ. ಹಾಗಾಗಿ ಮೇ 26ಕ್ಕೆ ನಮ್ಮ ಕೈಲಿ ಓಟ್ ಹಾಕೋಕ್ಕೆ ಅವಕಾಶ ಇದೆ. ಯಾರು ಸರಿ ಯಾರು ತಪ್ಪು ಅಂತ ನಿರ್ಧರಿಸಿ ಕಾಮೆಂಟ್ ಹಾಕೋದ್ಕಿಂತ ಮೊದಲು ಹೋಗಿ ಓಟ್ ಹಾಕಿ. First round April 26 voting, second round May 7ನೇ ತಾರೀಕು ವೋಟಿಂಗ್ ಕರ್ನಾಟಕದಲ್ಲಿ. ಸೊ ಹಾಗಾಗಿ ಇಬ್ಬರು ಅವ್ರೇನು ತಪ್ಪು ಮಾಡಿದ್ರು ಇವ್ರೇನು ತಪ್ಪು ಮಾಡಿದ್ರು ಅಂತ ಇಬ್ಬರು ನೀಟಾಗಿ ಡೀಟೇಲ್ ಎಲ್ಲ ಕೊಟ್ಟವ್ರೆ. ನೋಡಿ, ನಿಮ್ಗೆ ಯಾವುದು ತಪ್ಪು ಅನ್ಸುತ್ತೆ ಅವ್ರ ವಿರುದ್ಧವಾಗಿ ಓಟ್ ಹಾಕಿ. ಒಟ್ಟಲ್ಲಿ ಓಟ್ ಹಾಕೋದು ಮಿಸ್ ಮಾಡಬೇಡಿ. ಯಾಕೆಂದರೆ ತುಂಬ ಸಿಂಪಲ್ಲಾಗಿ ಅವರ ಸಾಧನೆಯನ್ನು ಇವರು, ಇವರ ಸಾಧನೆಯನ್ನು ಅವರು ಹೊಗಳಿ ಹೊಗಳಿ ಜಾಹೀರಾತು ಕೊಟ್ಟಿದ್ದಾರೆ. ಸಿಂಪಲ್ಲಾಗಿ ಇಬ್ಬರು ಎಡವಟ್ಟುಗಳು ಇಲ್ಲಿ ಕಾಣ್ತಾ ಇದೆ. ಕಾಂಗ್ರೆಸ್ ಅವ್ರು ಏನು ಮಾಡವ್ರೆ, ಬಿಜೆಪಿಗೆ ಏನು ಎಡವಟ್ಟು ಮಾಡವ್ರೆ ಅಂತ. ಹಾಗಾಗಿ ಯಾರ ತಪ್ಪು ತುಂಬ ದೊಡ್ಡ ತಪ್ಪು ಅನಿಸುತ್ತೆ ಅವ್ರ ವಿರುದ್ಧವಾಗಿ ಸಹಜವಾಗಿ ಓಟ್ ಹಾಕ್ತೀರಿ ನೀವು, ಓಟ್ ಹಾಕಿ. ಆ್ಯಂಡ್ ಸಹಜವಾದ ಪ್ರಶ್ನೆ, ಈ ದೇಶ ಉದ್ಧಾರ ಮಾಡೋಕ್ಕೆ, ಜನಗಳನ್ನ ಉದ್ಧಾರ ಮಾಡೋಕ್ಕೆ ಯಾರು ಬೆಸ್ಟ್? JDS BJPಯವರ ಕಾಂಗ್ರೆಸ್ನವರ? ಕಾಮೆಂಟ್ ಮಾಡಿ. ಕಾಮೆಂಟ್ ಮಾಡೋ ಜೊತೆಗೆ ಹೋಗಿ ಓಟ್ ಹಾಕಿ. ನಿಮ್ಗೆ ಯಾರು ಬೇಕು ಅನ್ಸುತ್ತೆ ಅವ್ರಿಗೆ ಓಟ್ ಹಾಕೋದು ಮಾತ್ರ ಮಿಸ್ ಮಾಡಬೇಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.